Hello friends, welcome back to Lunchbox Recipes channel. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ, ಸೊ that ನೀವು ನಮ್ಮ ಯಾವುದೇ ರೆಸಿಪೀಸ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಲಂಚ್ ಬಾಕ್ಸ್ಗೆ ಕ್ವಿಕ್ಕಾಗಿ ಆಗುವಂಥ ಬೀಟ್ರೂಟ್ ಗ್ರೇವಿ ಮಾಡೋದು ಹೇಗಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: 1.25 ಕೆಜಿಯಷ್ಟು ಬೀಟ್ರೂಟ್ನ ತೊಗೊಂಡಿದ್ದೀವಿ. ಮಸಾಲೆಗೆ 5ರಿಂದ 6 ಲವಂಗ, 1 ಇಂಚು ಚಕ್ಕೆ, 1 ಅನಾನಸ್ ಹೂವು, 1 ಮರಾಠಿ ಮೊಗ್ಗು, 1 ಸ್ಪೂನ್ ಸೋಂಪು, 1 ಸ್ಪೂನ್ ಗಸಗಸೆ, 5ರಿಂದ 6 ಮೆಣಸಿನ್ಕಾಯಿ, 10ರಿಂದ 12 ಗೋಡಂಬಿನ ನೀರಲ್ಲಿ 10 ನಿಮಿಷ ನೆನೆಸಿಟ್ಟಿದ್ದೀವಿ. 3 ಸ್ಪೂನ್ ಹಸಿ ಕೊಬ್ಬರಿ ತುರಿ, 1 ಟೇಬಲ್ ಸ್ಪೂನ್ ಖಾರದ ಪುಡಿ, 1/4 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, 3 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಕುಕ್ಕರ್ಗೆ ಕಟ್ ಮಾಡಿರೋ ಬೀಟ್ರೋಟ್ ಹಾಕ್ಕೊಳ್ತಿದ್ದೀವಿ. ನಾವು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ದೀವಿ, ನೀವು ಬೇಕಿದ್ದರೆ ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ 2 ಗ್ಲಾಸ್ ನೀರು ಸೇರಿಸಿ ಬೀಟ್ರೋಟ್ಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು 2 ವಿಜಿಲ್ ಕೂಗಿಸ್ಕೊಳ್ಳಿ. ಅದು ಬೇಯೋಷ್ಟರಲ್ಲಿ ಒಂದು ಬಾಣಲಿನ ಬಿಸಿ ಇಟ್ಕೊಂಡು ಅದು ಬಿಸಿ ಆದಮೇಲೆ ಎತ್ತಿಟ್ಕೊಂಡಿರೋ ಹೋಲ್ ಸ್ಪೈಸಸ್ ಜೊತೆ ಒಣಮೆಣ್ಸಿನ್ಕಾಯಿ ಸೇರಿಸಿ ಲೋ ಫ್ಲೇಮಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಇದು ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಕೊಬ್ಬರಿ ತುರಿ ಹಾಕ್ಕೊಂಡು ಒಂದೆರಡು ಸರಿ ಕೈ ಆಡಿಸ್ಕೊಳ್ಳೋಣ. ಕೊಬ್ಬರಿ ಇಷ್ಟಪಡೋರಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಕೊಬ್ಬರಿ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿ ಕೂಲ್ ಆಗೋಕ್ಬಿಡಿ. ಕೂಲ್ ಆದಮೇಲೆ ಒಂದು ಜಾರ್ಗೆ ಮಸಾಲೆ ಹಾಕ್ಕೊಂಡು ಅದ್ರ ಜೊತೆಗೆ ನೆನೆಸಿಟ್ಟಿದ್ದ ಗೋಡಂಬಿ ನೀರು ಸಮೇತ ಸೇರಿಸ್ಕೊಂಡು ಮೆತ್ತಗೆ ರುಬ್ಕೊಳ್ಳಿ. ಈಗ ವಿಜಿಲ್ ಆಗಿ ಪ್ರೆಷರ್ ಹೋಗಿದೆ. ಬೀಟ್ರೋಟ್ ಬೆಂದಿದೆಯಾ ಅಂತ ನೋಡೋಣ. ಇದು ಬೆಂದಿದೆ, ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇನ್ನೊಂದು ಪ್ಯಾನ್ನ ಬಿಸಿಗಿಟ್ಟಿದ್ವಿ, ಇದು ಬಿಸಿಯಾಗಿದೆ. ಇದಕ್ಕೆ 4 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಆಯಿಲ್ ಬಿಸಿ ಆದಮೇಲೆ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಈಗ ಟ್ರಾನ್ಸ್ಪರೆಂಟ್ ಆಗಿದೆ. ಇದಕ್ಕೆ ಕರಿಬೇವು ಮತ್ತು ಕಟ್ ಮಾಡಿಟ್ಟಿರೋ ಟೊಮ್ಯಾಟೊ ಸೇರಿಸಿ 1 ನಿಮಿಷ ಮಿಕ್ಸ್ ಮಾಡೋಣ. ಟೊಮ್ಯಾಟೊ ಬೇಗ ಸಾಫ್ಟ್ ಆಗಲಿ ಅಂತ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ. ಈಗ ಇದು ಸಾಫ್ಟ್ ಆಗಿದೆ. ಇದಕ್ಕೆ ರುಬ್ಬಿಟ್ಟಿರೋ ಮಸಾಲೆ ಸೇರಿಸ್ಕೊಳ್ತಿದ್ದೀವಿ. ಅದೇ ಜಾರ್ಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಹಾಕೊಳ್ತಿದ್ದೀವಿ. ಇದು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡೋಣ. ತಳ ಹಿಡಿಯದೇ ಇರಲಿ ಅಂತ ಆಗಾಗ ಕೈ ಆಡಿಸ್ಕೊಳ್ಳೋಣ. ಈಗ ಎಣ್ಣೆ ಬಿಡ್ತಿದೆ. ಇದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಸೇರಿಸಿ 2 ನಿಮಿಷ ತಳ ಹಿಡಿಯೋಕ್ಕೆ ಬಿಡದೆ ಮಿಕ್ಸ್ ಮಾಡಿಕೊಡೋಣ. 2 ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಬೇಯಿಸಿಟ್ಟಿರೋ ಬೀಟ್ರೋಟ್ನ ನೀರು ಸಮೇತ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಟ್ಟು ಕುದಿಯೋಕ್ಕೆ ಬಿಡೋಣ. ಬೀಟ್ರೋಟ್ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನನಗೆ ಗೊತ್ತಿರೋ ಒಂದು 3-4 ಪಾಯಿಂಟ್ಸ್ನ ನಾನು ನಿಮಗೆ ಹೇಳ್ತೀನಿ.
ಬೀಟ್ರೂಟ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಗ್ಲೋ ಚೆನ್ನಾಗಿ ಬರುತ್ತೆ ಮತ್ತು ಡ್ರೈ ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ. ಹಾಗೆ ಬೀಟ್ರೂಟಲ್ಲಿ ಕೂದಲು ಸ್ಟ್ರೆಂತ್ಗೆ ಬೇಕಿರೋಷ್ಟು ವೈಟಮಿನ್ಸ್ ಮತ್ತು ಮಿನರಲ್ಸ್ ಇರುತ್ತೆ. ಹಾಗೆ ಬೀಟ್ರೂಟ್ ತಿನ್ನೋದ್ರಿಂದ ಹೈ BP ಇರೋರಿಗೆ BP ಕಮ್ಮಿ ಮಾಡುತ್ತೆ ಮತ್ತು ಬೀಟ್ರೂಟ್ ತಿನ್ನೋದ್ರಿಂದ ಲಿವರ್ ಹೆಲ್ತ್ ಕೂಡ ಚೆನ್ನಾಗಿರತ್ತೆ. ಹಾಗಾಗಿ ವಾರದಲ್ಲಿ ಒಂದೆರಡು ಸತಿ ಆದರೂ ತಿನ್ನೋಕೆ ಟ್ರೈ ಮಾಡಿ. ಈಗ ಇದಾಗಿದೆ. ಇದಕ್ಕೆ ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತಿದ್ದೀವಿ. ಗರಂ ಮಸಾಲ ಆಪ್ಷನಲ್, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀವಿ. ಎರಡು ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡಿ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡ್ಕೊಳ್ಳೋಣ. ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗೆ ಕ್ವಿಕ್ಕಾಗಿ ಬೀಟ್ರೂಟ್ ಗ್ರೇವಿ ಮಾಡೋದು ಅಂತ. ಬೇರೆ ರೆಸಿಪೀಸ್ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದ.